ಶ್ರೀ ಪುಣ್ಯಕೋಟಿ ಕೃಷಿ ಗ್ರಾಮೀಣ ಸಂಸ್ಥೆ, ಜಾಲಿಹಾಳ. ನಮ್ಮ ಸಂಸ್ಥೆಯ ಮೂಲ ಉದ್ದೇಶವೇನೆಂದರೆ, ಸಮಾಜದಲ್ಲಿನ ವಿಕಲಚೇತನರಿಗೆ, ನಿರುದ್ಯೋಗ ಮಹಿಳೆಯರಿಗೆ, ಅಂಗವಿಕಲರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಆರೋಗ್ಯ ಮತ್ತು ಶಿಕ್ಷಣ ಎಲ್ಲ ವರ್ಗದವರಿಗೆ ಜನರಿಗಾಗಿ ಸ್ವಂತ ಉದ್ಯೋಗ ಹೊಂದಲು, ಜೀವನ ಕಟ್ಟಿಕೊಳ್ಳಲು ನಮ್ಮ ಸಂಸ್ಥೆಯಿಂದ ಉದ್ಯೋಗಾಧಾರಿತ ತರಬೇತಿ ಕೊಡುವುದರ ಮೂಲಕ, ಯಂತ್ರಗಳನ್ನು ಕೊಡುವುದರ ಮೂಲಕ ಸಮಾಜದಲ್ಲಿನ ಅನಿಷ್ಟ ಪದ್ಧತಿ ಹಾಗೂ ನಿರುದ್ಯೋಗಗಳನ್ನು ಹೋಗಲಾಡಿಸುವುದು ನಮ್ಮ ಸಂಸ್ಥೆಯ ಮೂಲ ಉದ್ದೇಶ. ಬದಾಮಿ ತಾಲೂಕಿನ ಪ್ರತಿಯೊಂದು ನಾಗರಿಕರು ನಮ್ಮ ಈ ಎಲ್ಲ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಪುಣ್ಯಕೋಟಿ ಸಂಸ್ಥೆಯ ಪರವಾಗಿ ಜನಸೇವೆ, ಜನಾರ್ದನ ಸೇವೆ ಮಾಡಲು ಸದಾ ಸಿದ್ಧರಿರುತ್ತೇವೆ.
ಶ್ರೀ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಜಾಲಿಹಾಳ್. ಈ ನಮ್ಮ ಪುಣ್ಯಕೋಟಿ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ಶೇಖರಗೌಡ ವಿ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಪುಣ್ಯಕೋಟಿ ಸಂಸ್ಥೆಯ ಪರವಾಗಿ ಜಾಲಿಹಾಳ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಆರು ಗ್ರಾಮ ಪಂಚಾಯಿತಿಯ ಹಳ್ಳಿಯ ಎಲ್ಲ ನಾಗರಿಕರನ್ನ ಮತ್ತು ಮಹಿಳೆಯರನ್ನ, ನಿರುದ್ಯೋಗಿಗಳನ್ನ, ವಿಕಲಚೇತರನ್ನ ಕರೆಸಿ ಅಚ್ಚುಕಟ್ಟಾಗಿ ನಾವು ಕಾರ್ಯಾಗಾರವನ್ನು ಏರ್ಪಡಿಸುವುದರ ಮುಖಾಂತರ ಒಂದು ಉದ್ಘಾಟನಾ ಸಮಾರಂಭವನ್ನು ಮಾಡಿದ್ವಿ.
ಅಂಗವಿಕಲರಿಗೆ ಹಾಗೂ ನಿರುದ್ಯೋಗಿ ಯುವಕರಿಗೆ ಹಲವಾರು ಬಗೆಯ ಉಪಕರಣಗಳು ಲಭ್ಯವಿವೆ.
PPT video ಮುಖಾಂತರ ನಾವು ಕಾರ್ಯಕ್ರಮ ಇನಾಗ್ರೇಷನ್ ಮಾಡಿದೀವಿ. ಆ ಇನಾಗ್ರೇಷನ್ ಮಾಡುವ ಸಂದರ್ಭದಲ್ಲಿ ಹಲವಾರು ಗ್ರಾಮದ ನಿರುದ್ಯೋಗ ಮಹಿಳೆಯರು ಮತ್ತು ವಿಕಲಚೇತನರು ತಮಗೆ ಅವಶ್ಯಕತೆ ಇರ್ತಕ್ಕಂತಹ ಉದ್ಯೋಗದ ಆಧಾರಿತ ಯಂತ್ರೋಪಕರಣಗಳನ್ನ ಮತ್ತು ವಿಕಲಚೇತನರು, ಕೆಲವು ವಿಕಲಚೇತನರು ಅತಿ ಅವಶ್ಯ ಇರ್ತಕ್ಕಂತಹ ವೀಲ್ ಚೇರ್ ಇದ್ದಂತವ್ರು ವೀಲ್ ಚೇರ್ ಸೆಲೆಕ್ಟ್ ಮಾಡ್ಕೊಂಡ್ರು. ನಿರುದ್ಯೋಗ ಮಹಿಳೆಯರು ತಮಗೆ ಅನುಕೂಲವಾಗಿ ಇರುವಂತಹ ಒಂದು ಯಂತ್ರೋಪಕರಣ ಸೆಲೆಕ್ಟ್ ಮಾಡ್ಕೊಂಡ್ರು. ನಮಗೆ ಇಂಥದ್ ಅವಶ್ಯಕತೆ ಇದೆ, ನಮಗೆ ಇಂಥದ್ ಅವಶ್ಯಕತೆ ಇದೆ ಅಂತ ಹೇಳಿದಾಗ ನಮ್ಮ ಸಂಸ್ಥೆಯ ಪರವಾಗಿ ಕೆಲವೊಂದಿಷ್ಟು ನಿರುದ್ಯೋಗ ಮಹಿಳೆಯರಿಗೆ ನಾವು ಕಣಿವೆ ರೊಟ್ಟಿ ಮಷಿನ್, ದೊಡ್ಡ ರೊಟ್ಟಿ ಮಷಿನ್, ಒಂದು ದಿನಕ್ಕೆ ಸುಮಾರು 800ರಿಂದ 2000ವರೆಗೆ ಇರ್ತಕ್ಕಂಥ ರೊಟ್ಟಿ ಮಷಿನ್ ಕೊಡಿಸಿದೀವಿ. ಅದು ವಿದ್ಯುತ್ ಅವಶ್ಯಕತೆ ಇಲ್ಲದೇನೆ ಸೋಲಾರ್ ಅಳವಡಿಕೆ ಮುಖಾಂತರ ನಾವು ದೊಡ್ಡ ರೊಟ್ಟಿ ಮಷಿನ್, ಸಣ್ಣ ರೊಟ್ಟಿ ಮಷಿನ್, ಚಿಪ್ಸ್ ಮಷಿನ್, ವಿಕಲಚೇತನರಿಗೆ ಜೆರಾಕ್ಸ್ ಮಷಿನ್, ಪ್ರಿಂಟರ್ ಅನ್ನು ಕೊಡಿಸಿದ್ವಿ ನಮ್ಮ ಸೋಲಾರ್ ಮುಖಾಂತರ. ಈ ಎಲ್ಲ ನಮ್ಮ ಸಂಸ್ಥೆಯಿಂದ ನಾವು ಕೊಡಿಸಿದೀವಿ. ಇದು ಅಷ್ಟೇ ಅಲ್ಲದೇನೆ ಜಾಲಿಹಾಳ ಗ್ರಾಮದ 8-10 ಮಹಿಳೆಯರಿಗೆ ಮತ್ತು ಹೊಸೂರು ಗ್ರಾಮದ ಒಂದು 10 ಜನ ಮಹಿಳೆಯರಿಗೆ, ಬೇಲೂರು ಗ್ರಾಮದ ಅಷ್ಟು ಮಹಿಳೆಯರಿಗೆ, ಒಟ್ಟಾರೆಯಾಗಿ ನಾವು 22ರಿಂದ 25 ಮಹಿಳೆಯರಿಗೆ ಅವರ ಒಳಗಡೆ ಇರ್ತಕ್ಕಂತಹ ಕೌಶಲ್ಯವನ್ನು ಹೊರ ತೆಗೆಯುವ ದೃಷ್ಟಿಯಿಂದ ಉಚಿತವಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಶೇಖರಗೌಡ ವಿ ಪಾಟೀಲ್ ಅವರ ನೇತೃತ್ವದಲ್ಲಿ ಹತ್ತು ಹಲವಾರು ಮಹಿಳೆಯರಿಗೆ, 25 ಮಹಿಳೆಯರಿಗೆ ನಾವು ಜಾಲಿಹಾಳ ಗ್ರಾಮದಲ್ಲಿ ಸುಮಾರು 10 ದಿನಗಳವರೆಗೆ ಉಚಿತವಾಗಿ ನಾವು ಎಂಬ್ರಾಯ್ಡಿಂಗ್ ವರ್ಕ್ ಅನ್ನು ತರಬೇತಿಯನ್ನು ಕೊಡಿಸಿದ್ವಿ. ತದನಂತರ ಅನಂತಗಿರಿ ಮತ್ತು ಜಾಲಿಹಾಳ್, ನೈನಾಪುರ, ಮಾಡಲಗಿರಿ ಈ ಹಲವಾರು ಗ್ರಾಮಗಳಲ್ಲಿ ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಕೂಲಿ ಕಾರ್ಮಿಕ ಕುಟುಂಬಗಳಿಗೆ 400 ಕುಟುಂಬಗಳಿಗೆ ನಾವು ಬಟ್ಟೆ ಕಿಟ್ಟನ್ನ ಕೊಡ ಮಾಡಿದೆವು. ಶ್ರೀ S.V. Patil ಅವರ ನೇತೃತ್ವದಲ್ಲಿ ಮಕ್ಕಳ ಸರ್ವಾಂಗೀಣ ಶಿಕ್ಷಣಕ್ಕೆ, ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶಿಕ್ಷಣಕ್ಕೆ ಉತ್ತೇಜನವನ್ನು ನೀಡಲು ಆಲ್ರೆಡಿ ಈಗಾಗಲೇ ಜಾಲಿಹಾಳ ಗ್ರಾಮದ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ಜಾಲಿಹಾಳದಲ್ಲಿ ಸುಮಾರು 100 ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆ ಜೊತೆಗೆ ಅವ್ರ ಶಿಕ್ಷಣಕ್ಕಾಗಿ ಉತ್ತೇಜನ ನೀಡುವ ದೃಷ್ಟಿಯಿಂದ ಅವರಿಗೆ ಮತ್ತು ಶಾಲಾ ಬ್ಯಾಗು, ಊಟ ಡಬ್ಬೆ ಬ್ಯಾಗು, 6 king size notebook, geometry box, 4 pen, ಒಟ್ಟ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಶಿಕ್ಷಣಕ್ಕಾಗಿ ಎಲ್ಲ ಸಾಮಗ್ರಿಗಳ ಜೊತೆಗೇನೆ ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಪ್ರತಿ ವರ್ಷ ಇದು ನಮ್ಮ ಸಂಸ್ಥೆಯಿಂದ ನಾವು ಹಿಂದುಳಿದಿರ್ತಕ್ಕಂಥ ಶಾಲೆಗಳನ್ನ ಹುಡುಕಿ ಸ್ವಾರ್ಥ ಇಲ್ಲದನೆ ನಿಸ್ವಾರ್ಥವಾಗಿ ಸೇವೆ ಮಾಡಲು ನಮ್ಮ ಸಂಸ್ಥೆ ಸದಾ ಸಿದ್ಧರಿದ್ದೇವೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಉತ್ತೇಜನ ನೀಡಲು ಒಂದು ವಿಶೇಷ ಯೋಜನೆಯನ್ನು ಮಾಡ್ತಾ ಇದ್ದೇವೆ. ಕಂಪ್ಯೂಟರ್ ಆಧಾರಿತ ಒಂದು ಶಿಕ್ಷಣವನ್ನು ಮಾಡತಕ್ಕಂಥ ಒಂದು ವಿಶೇಷ ಅಧ್ಯಕ್ಷರ ಕನಸಾಗಿದೆ. ಅದನ್ನು ಕೂಡ ನಾವು ಮಾಡಲು ಸದಾ ಸಿದ್ಧರಿದ್ದೇವೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಗೋವುಗಳಿಗೆ ಎಷ್ಟು ಪ್ರಾಧಾನ್ಯತೆ ಇದೆ, ಅಂತಹ ಗೋಶಾಲೆಗಳನ್ನು ನಡೆಸ್ತಕ್ಕಂಥ ನಮ್ಮ ಬಾದಾಮಿ ತಾಲೂಕಿನ ಧಾರ್ಮಿಕ ವಿಶಿಷ್ಟ ಕೇಂದ್ರವಾಗಿರ್ತಕ್ಕಂಥ ಶಿವಯೋಗ ಮಂದಿರದ ಗೋಶಾಲೆಗೆ ನಮ್ಮ ಪುಣ್ಯಕೋಟಿ ಕೃಷಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಪ್ರತಿ ವರ್ಷ ನಾವು 4ರಿಂದ 6 ಟ್ರ್ಯಾಕ್ಟರ್ ಮೇವನ್ನ ನಮ್ಮ ಸಂಸ್ಥೆ ಪರವಾಗಿ ನಾವು ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ತಾಲೂಕಿನ ಎಲ್ಲ ಜನರು ಸ್ವಂತ ಉದ್ಯೋಗ ಮಾಡಲು, ಸ್ವಂತ ಉದ್ಯೋಗವನ್ನು ಹೊಂದಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕೆಂಬ ಹಿತದೃಷ್ಟಿಯಿಂದ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀ S.V. Patil ಅವರ ಕನಸು ಕೂಡ ಇದೇ ಆಗಿದೆ. ಈ ಎಲ್ಲಾ ಯೋಜನೆಗಳನ್ನ ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಗ್ರಾಮದವರು ಈ ಎಲ್ಲಾ ಅವಕಾಶಗಳನ್ನ ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಮ್ಮ ಸಂಸ್ಥೆ ಪರವಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್, ಸೆಲ್ಕೋ ಸಂಸ್ಥೆಯ ತರಬೇತಿ ವ್ಯವಸ್ಥಾಪಕ. ಸುಮಾರು 350ಕ್ಕೂ ಹೆಚ್ಚು ಸ್ವಉದ್ಯೋಗಸ್ಥರನ್ನಾಗಿ, ಉದ್ದಿಮೆದಾರನಾಗಿ ತಯಾರು ಮಾಡಲಿಕ್ಕೆ ಬಂದಿದ್ದೀವಿ. ಸುಮಾರು ಸೆಲ್ಕೋ 1995ರಲ್ಲಿ ಪ್ರಾರಂಭವಾಗಿ ಮೂಲತಃ ಹರೀಶ್ ಅಂದೆ ಅಂತ ಮ್ಯಾಗ್ಸೆಸೆ ಅವಾರ್ಡ್ ವಿಜೇತರು. ಗ್ರಾಮೀಣ ಪ್ರದೇಶದಲ್ಲಿ ಸೌರ ತಂತ್ರಜ್ಞಾನದ ಮೂಲಕ ಎಲ್ಲರಿಗೂ ಸ್ವಉದ್ಯೋಗ ಮತ್ತು ಸೌರ ತಂತ್ರಜ್ಞಾನದ ಇನೋವೇಷನ್ಸ್ ಮೂಲಕ ಗ್ರಾಮೀಣ ಪ್ರದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಸ್ವಉದ್ಯೋಗ ಮತ್ತು ಸೌರ ತಂತ್ರಜ್ಞಾನದ ಅನುಷ್ಠಾನ ಮತ್ತು ಆವಿಷ್ಕಾರದ ಕುರಿತು ಸೆಲ್ಕೋ ವಿಸ್ತಾರವಾಗಿ ವರ್ಕ್ ಮಾಡ್ತಾ ಇದೆ. ಶಿಕ್ಷಣ ಮತ್ತು ಆರೋಗ್ಯ ಹಾಗೂ ಸ್ವಉದ್ಯೋಗದ ದೃಷ್ಟಿಯಲ್ಲಿ ಎಲ್ಲರಿಗೂ ಒಂದು ಅನುಕೂಲ ರೀತಿಯಲ್ಲಿ ಆಗಲಿ ಅನ್ನೋ ಒಂದು ದಿಶೆಯಲ್ಲಿ ವರ್ಕ್ ಮಾಡ್ತಾ ಇದೆ. ನಮ್ಮ ಪುಣ್ಯಕೋಟಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯೊಟ್ಟಿಗೆ ಪಾರ್ಟ್ನರ್ಶಿಪ್ ಆಗಿ ಗ್ರಾಮೀಣ ಪ್ರದೇಶದ ಸುಮಾರು ಬಾದಾಮಿ ತಾಲೂಕಿನ ಹತ್ತಲವಾರು ಗ್ರಾಮಗಳಲ್ಲಿ ಈಗಾಗಲೇ ಕೌಶಲ್ಯಾಧಾರಿತ ತರಬೇತಿ ಮಾಡಿದ್ದು, ನಮ್ಮ ಉದ್ದೇಶ ಏನು ಅಂತಂದ್ರೆ, ಪುಣ್ಯಕೋಟಿ ಮತ್ತು ಸೆಲ್ಕೋ ಸಂಸ್ಥೆಯ ಉದ್ದೇಶ ಏನು ಅಂದರೆ, ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರು ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್, ಕೈಯಲ್ಲಿ ಆಗದವರು ಅಥವಾ ಅಂಗವಿಕಲರು, ಅದ್ರ ಜೊತೆಗೆ ಬುದ್ಧಿಮಾಂದ್ಯ ಮಕ್ಕಳ ಪೋಷಕರು, ಇವರಿಗೆಲ್ಲ ಸ್ವಉದ್ಯೋಗ ಸೃಷ್ಟಿ ಮಾಡಿ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡೋದು, ಜೊತೆಗೆ ಕೌಶಲ್ಯದ ಆಧಾರಿತ ಉದ್ಯೋಗಗಳು ಸೃಷ್ಟಿಯಾಗಿ, ಇದ್ರ ಜೊತೆಗೆ ಸರ್ಕಾರದ ಸೌಲಭ್ಯಗಳಾದ ಕೆಲವೊಂದು ವಿಶೇಷ ಯೋಜನೆಗಳಾಗಿರುವಂಥ PMFME ಆಗಿರ್ಬೋದು, ಪ್ರಧಾನಮಂತ್ರಿ ಕಿರುಆಹಾರ ಉದ್ಯಮ, ಅದೇ ರೀತಿ PMKKY, PMEGP, ಈ ರೀತಿ ಎಲ್ಲ ಯೋಜನೆಗಳನ್ನು ಗ್ರಾಮೀಣ ಮಟ್ಟದ ಕಟ್ಟಕಡೆ ವ್ಯಕ್ತಿಗಳಿಗೂ ತಲುಪಿಸುವಂಥ ಅವಕಾಶಗಳು ನಮ್ಮ ಪುಣ್ಯಕೋಟಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ಸೆಲ್ಕೋ ಫೌಂಡೇಶನ್ ಮತ್ತು ಸೆಲ್ಕೋ ತರಬೇತಿ ಕೇಂದ್ರ ಮಾಡ್ತಾ ಇದೆ. ಬಾದಾಮಿ ತಾಲೂಕಿನಲ್ಲಿ ಈಗಾಗಲೇ ನಾವು ಜಾಲಿಹಾಳದಲ್ಲಿ ಮಾದರಿ ಗ್ರಾಮ ಅಂತ ಒಂದು ಆಯ್ಕೆ ಮಾಡಿದ್ದು, ಈ ಗ್ರಾಮಕ್ಕೆ ಶಿಕ್ಷಣ ಮತ್ತು ಸ್ವಉದ್ಯೋಗದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಈಗಾಗಲೇ ನಾಲ್ಕು ಉದ್ದಿಮೆದಾರರನ್ನು ತಯಾರು ಮಾಡಿದ್ದೇವೆ. ಗ್ರಾಮೀಣ ಮಟ್ಟದ ಪ್ರದೇಶದ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿರುವಂತ ಕವಿತಾ ಹಿರಿಮನಿ ಅವರಿಗೆ ಸ್ವಉದ್ಯೋಗಕ್ಕೆ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಅಂತ, ಅವರಿಗೆ ಕೈ ಆಗದೆ ಬಲ ಆಗ್ತಿರ್ಲಿಲ್ಲ ಅವರಿಗೆ. ಅಂಥವರಿಗೆ ಇವತ್ತು ಒಂದು ರೊಟ್ಟಿ ಉತ್ಪಾದನೆ ಕೇಂದ್ರವನ್ನು ಅಳವಡಿಕೆ ಮಾಡಿಕೊಟ್ಟು ಅವರಿಗೆ ಪುಣ್ಯಕೋಟಿ ಸಂಸ್ಥೆ ಮತ್ತು ನಮ್ಮ ಸೆಲ್ಕೋ ಸಂಸ್ಥೆಯವರಿಗೆ ಸ್ವಲ್ಪ ಮಟ್ಟದ ಧನ ಸಹಾಯ ಮಾಡಿಕೊಟ್ಟು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬರು ಯಶಸ್ವಿ ಉದ್ದಿಮೆದಾರರಾಗಿದ್ದು, ಪ್ರತಿದಿನಕ್ಕೂ 500ರಿಂದ 1000 ರೊಟ್ಟಿ ಮಾಡಿ ಅವರ ಬದುಕು ಕಟ್ಟಿಕೊಂಡಿದ್ದಾರೆ. ಜಾಲಿಹಾಳದಲ್ಲಿ ಈಗ ನಾಲ್ಕು ಉದ್ದಿಮೆದಾರರಾಗಿರುವಂಥವರು ರೊಟ್ಟಿ ಮಾಡುವಂಥದ್ದಾಗಿರ್ಬೋದು, ಜೆರಾಕ್ಸ್ ಮಾಡುವಂಥದ್ದಾಗಿರ್ಬೋದು, ಈ ರೀತಿ ವಿಭಿನ್ನ ಬಗೆಯ ಉದ್ಯೋಗಗಳನ್ನು ಮಾಡ್ತಾ ಯಶಸ್ವಿ ಆಗ್ತಾ ಇದ್ದಾರೆ. ನಮ್ಮ ಮುಂದಿನ ಆಶಯ ಏನಾಗಿದೆ, ಪುಣ್ಯಕೋಟಿ ಮತ್ತೆ ಸೆಲ್ಕೋ ಸಂಸ್ಥೆಯದು ಆಶಯ ಅಂದ್ರೆ, ಬಾದಾಮಿ ತಾಲೂಕು ಅಲ್ಲದೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಸವಿಸ್ತಾರವಾಗಿ ಎಲ್ಲರಿಗೂ ಕೌಶಲ್ಯ ಆಧಾರಿತ ಉದ್ಯೋಗ ಆಗಬೇಕು, ಯುವಕರು ಉದ್ಯೋಗ ಆಗಬೇಕು, ಮೈಗ್ರೇಟ್ ಆಗೋದು ತಪ್ಪಬೇಕು. ಈಗ ನಮ್ಮ ಬಾಗಲಕೋಟೆ ಬಾದಾಮಿ ಬಿಟ್ಟು ಎಲ್ಲ ಕೆಲವೊಬ್ಬರೆಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ಅಂಥ ಯುವಕರಿಗೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಮಾಡಿ ಅವರಿಗೆ ಯಶಸ್ವಿ ಆಗಿರುವಂಥ ಉದ್ಯೋಗನ ಆಯ್ಕೆ ಮಾಡಬೇಕು. ಅದಕ್ಕೆ ನಾವು ತರಬೇತಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಎಲ್ಲ ಗ್ರಾಮಗಳನ್ನು ಮಾದರಿ ಗ್ರಾಮಗಳು ಮಾಡಬೇಕು. ಮಾದರಿ ಗ್ರಾಮದ ದಿಶೆಯಲ್ಲಿ ಅಲ್ಲಿ ಸ್ಮಾರ್ಟ್ ಎಜುಕೇಶನ್ ಆಗಬೇಕು. ಸರ್ಕಾರಿ ಶಾಲೆಗಳಿಗೆ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಎಜುಕೇಶನ್ ಇರುವಂಥ ಒಂದು ಕಂಟೆಂಟ್ ಮೂಲಕ ಅವರಿಗೆ ಟಫ್ ಆಗಿರುವಂಥ ಸಬ್ಜೆಕ್ಟ್ಗಳನ್ನ ಟೀಚ್ ಮಾಡುವಂಥ ಸ್ಮಾರ್ಟ್ ಎಜುಕೇಶನ್ ಆಗಿರ್ಬೋದು, ಅಂಗನವಾಡಿಗಳಲ್ಲಿ ಸ್ಮಾರ್ಟ್ ಅಂಗನವಾಡಿ ಮಾಡುವಂಥದ್ದಾಗಿರ್ಬೋದು. ಅದೇ ರೀತಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಸೌರಶಕ್ತಿ ಆಧಾರಿತ ಉತ್ತಮ ಕೌಶಲ್ಯ ಅನುಕೂಲ ಆಗುವ ರೀತಿಯ ಒಂದು ಸೋಲಾರ್ ಅಳವಡಿಕೆ ಮಾಡುವಂಥದ್ದಾಗಿರ್ಬೋದು. ಈಗಾಗಲೇ ನಾನು ಹೇಳಿದ ಹಾಗೆ ಎಲ್ಲ ಈ ನಮ್ಮಲ್ಲಿರುವಂಥ ಎಲ್ಲ ಉದ್ಯೋಗಗಳ ಅವಕಾಶಗಳನ್ನು ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಾದರಿ ಗ್ರಾಮ ಮಾಡಲಿಕ್ಕಿರುವಂಥ ಕೌಶಲ್ಯ ಆಧಾರಿತ ಉದ್ಯೋಗಗಳ ತರಬೇತಿ ಹಾಗೂ ಉತ್ಪನ್ನಗಳನ್ನ ಅಳವಡಿಕೆ ಮಾಡಿಕೊಂಡು ಬಾದಾಮಿ ತಾಲೂಕಿನ ಎಲ್ಲ ಗ್ರಾಮಗಳು ಅಭಿವೃದ್ಧಿಗೊಳ್ಳೋಕೆ ಆಶಯ ಇದೆ. ಇಂಥ ಎಲ್ಲ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಂಡು ಪುಣ್ಯಕೋಟಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಸೆಲ್ಕೋ ಸಂಸ್ಥೆಯ ನಿಮ್ಮ ಬೆಳವಣಿಗೆಗೆ ಅವಾಗ ನಿಮ್ಮ ಶ್ರೇಯಸ್ಸಿಗೆ ನಾವು ಸದಾ ಇದ್ದೇವೆ ಅಂತ ಹೇಳ್ತಾ ಎಲ್ಲ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ವಿನಂತಿಸ್ತೀನಿ.